ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಬಸವೇಶ್ವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವೇಶ್ವರ ಜಯಂತಿಯ ಕುರಿತು ಬಸವಣ್ಣನವರಿಗೆ ನಾನು ರಚಿಸಿದ ನುಡಿನಮನ ಕವಿತೆಯನ್ನು ತಮ್ಮ ಮುಂದೆ ವಾಚಿಸಲು ಇಷ್ಟಪಡುತ್ತೇನೆ. ತಾವೆಲ್ಲರೂ ಆಲಿಸಿ ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮಾನವತಾವಾದಿ, ಸಮತಾವಾದಿ, ಸಮಾಜ ಸುಧಾರಕ, ಅಸ್ಪೃಶ್ಯ ನಾಶಕ, ಮೂಢನಂಬಿಕೆ ನಿವಾರಕ, ಭಕ್ತಿ ಭಂಡಾರಿ, ಕ್ರಾಂತಿಕಾರಿ, ಜಗಜ್ಯೋತಿ, ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ಅವರ ದಿವ್ಯಾತ್ಮ ಚೇತನಕ್ಕೊಂದು ನುಡಿನಮನ. ಜಗದಿ ಜನ ಮನ ಮನ ಜನವಾಗಿ ಬಾನು ಭುವಿಯ ಅಂತರ ನಿರ್ಮಾಣದಿ ಯುಗಗಳ ಕಳೆದು ತಲೆಯಾಡಿಸಿ ಮನವೊಪ್ಪದಾಗಿ ಮನುವ ಮುದ್ರೆ ಮೈಮನ ಲೇಪಿಸಿರಲು ಅಸಮಕಾಲದಲ್ಲಿ ಹುಟ್ಟಿ ಬಂದವರೇ ಬಸವಣ್ಣ, ಅಸಮಕಾಲದಲ್ಲಿ ಹುಟ್ಟಿ ಬಂದವರೇ ಬಸವಣ್ಣ. ಅತ್ತಿತ್ತ ಎತ್ತೆತ್ತ ಕಣ್ಣಾಡಿಸಿ ಕಾಲ್ ಚಲಿಸಿ ಸುತ್ತಮುತ್ತ ಮೈ ತಿರುಗಿಸಿ ಮನ ಹಿಗ್ಗಿಸಿ ಕತ್ತೆತ್ತಿ ಬಾನ್ ದಿಟ್ಟಿಸಿ ನಡುಬಾಗಿ ಧರೆ ಸೋಕಿಸಿ ಮೆತ್ತಿದ ಕೆಸರು ಇಮ್ಮಡಿ ನೂರ್ಮಡಿ ಸಿಂಪಡಿಸಿರಲು ಶುದ್ಧ ಜಲದಿ ಶುಚಿತ್ವಕ್ಕೆ ಕಲ್ಯಾಣದಲ್ಲಿ ನಿಂದವರೇ ಬಸವಣ್ಣ, ಶುದ್ಧ ಜಲದಿ ಶುಚಿತ್ವಕ್ಕೆ ಕಲ್ಯಾಣದಲ್ಲಿ ನಿಂದವರೇ ಬಸವಣ್ಣ. ಸಮಾಜ ಸೌಧಕ್ಕೆ ಬುನಾದಿ ಬಿಗಿಗೊಳಿಸಲು ಅನುಭಾವ ವಚನಗಳ ಪರಿಕರ ಸುರಿದು ಸಮತಾ ಪ್ರಜ್ಞೆಗೆ ಅನುಭವ ಮಂಟಪ ನಿರ್ಮಿಸುತ್ತಲೇ ಮನುಜ ಕುಲವೊಂದಕ್ಕೆ ಶರಣವರ್ಣ ಬಳಿದು ದಾಸೋಹದಿ ದೈವವ ಕಂಡವರೇ ಬಸವಣ್ಣ, ದಾಸೋಹದಿ ದೈವವ ಕಂಡವರೇ ಬಸವಣ್ಣ.
ಲಿಂಗ ಪೂಜಾ ದೇವತಾ ಆರಾಧನೆಯಲ್ಲಿ ತನ್ನೊಳು ದೇವ ಕಾಣುವ ರೀತಿಯ ತಿಳಿಸಿ. ಅಂಗಗುಡಿಯು ದೇವನ ಶಿವನ ವಾಸವೆನ್ನುತ್ತಲಿ ತನ್ನರಿವು ತನಗೆ ಗುರುವು, ತನ್ನರಿವು ತನಗೆ ಗುರುವು ಮೂಡಿಸಿ ವಿಶ್ವಗುರುವೆನಿಸಿ ಸರ್ವಕಾಲಕ್ಕೂ ಚಿರವಾದವರೇ ಬಸವಣ್ಣ. ವಿಶ್ವಗುರುವೆನಿಸಿ ಸರ್ವಕಾಲಕ್ಕೂ ಚಿರವಾದವರೇ ಬಸವಣ್ಣ. ಕಾಯ ಉಳಿವು ದೇವ ಮೆರವಣಿಗೆಯು, ಕಾಯಕವು ದೇವಸ್ತುತಿಯು, ಕಾಯರೂಪ ಏಕ ಪ್ರಕಾರವು, ಕಾಯಕದೊಳಿಲ್ಲ ಭಿನ್ನ ಭೇದವು, ಕಾಯಕವೇ ಕೈಲಾಸವೆಂದವರೇ ಬಸವಣ್ಣ. ಕಾಯಕವೇ ಕೈಲಾಸವೆಂದವರೇ ಬಸವಣ್ಣ. ಶರಣು ಶರಣಾರ್ಥಿಗಳು.